ಏನ್ರಿ ಹುಡುಗಿ ತೊಡಗಿ ನೋಡಿ, ಗಂಡು ಹುಡುಗರು ನೋಡ್ರಿ, ಅವು ಮಳಬಳ ಗಡ್ಡ ಬಿಡ್ತಾವ, ಎತ್ತಗರ ಅರ್ಧ ತಲೆ ಬಳಸ್ಕೊಂಡು ಅವು ಎದ್ದವ. ಇವು ಹೆಣ್ಣು ಹುಡುಗಿಯರು ಆ ಲವ್ಲೇರ್ ಹಾಕೋತಿದ್ರ, ಚೂಡಿದಾರ ಇವ್ರು ಊರವ್ರು ಹಾಕೋತಾರ. ಅಲ್ಲಿ ಇವನ್ ಯಾಕೆ ಕಟ್ಕೋತಾರ ಯಾರು ಕೇಳೋರಿಲ್ಲ. ಆದ ಗಂಡ ಕೈ ಅನ್ನಂಗಿಲ್ಲ, ಅತ್ತಿ ಮಾವ ಕುಯ್ ಅನ್ನಂಗಿಲ್ಲ, ಊರನ್ ಹಿರಿಯರು ಮೇವು ಅನ್ನಂಗಿಲ್ಲ. ಇಂಥದಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ಧಾರ ಆಗಲಿ ಅಂತ ಯಾರು ಅಂತಾರ್ರಿ? ಗಟ್ಟುಳ್ ನ್ಯಾಯ ಹೇಳೋದು ಹಿರಿಯಾಗ ಮರ್ಯಾದೆ ಇಲ್ಲ. ಗಟ್ಟಿಯಾಗಿ ನ್ಯಾಯ ಹೇಳೋಣ ಅಂತೇಳಿ ಯಾರೇ ಅವನೇ ಮಾಡ್ತಾರೆ, ನಡಿ ಕಂಪ್ಲೇಂಟ್ ಕೊಟ್ಟು ಬಿಡ್ನಿ ನಡಿ. ಆ ಗಂಡ್ರ ಮನೆಗೆ ನಡೆಯಂಗಿಲ್ಲ, ಆಕೆ ಕೋರ್ಟ್ನ್ಯಾಗ ಆಕಿ ಇದು ಪಾಲ ಕೇಳ್ತಾಳೆ ಗಂಡಂದು. ಇವ್ರು ಅರ್ಧ ಮುರ್ಧ ವಕೀಲರು ಪೊಲೀಸರು ಇವರು ಕೊಡು ಕಂಪ್ಲೇಂಟ್ ಹಿಡ್ಕೊಂಬ ನಡಿ. ಮಳ್ಳು ಮಂದಿನ ಸುಳ್ಳು ಹೇಳಿ ಕೇಳಂತ ಹಗಲು ಅದೇನು ಬುಟ್ಟಾಳ ಬುತ್ತಿ ಕಟ್ಟಿರೋ ಸುಳ್ಳು ಹೊರಲಾರ್ದು ಹೊರಲತ್ತ. ಹಂಗೆ ಬುಟ್ಟಾಳ ಮಂದಿ ಕಂಪ್ನ್ಯಾಗ ಸಿಕ್ಕಿ ಬಿಟ್ಟೇವು ನಾವು. ನಮ್ಮ ರೈತರು ಎಂದು ಉದ್ಧಾರ ಆಗೋದೈತಿ? ಗೊಬ್ಬರದಾಗ ಅವ್ರು ಕೆತ್ತಾರ, ಕಬ್ಬಿನಾಗ ಇವ್ರು ಕೆತ್ತಿಸ್ತಾರ, ಆಳುಗಳು ಅವ್ರು ಗುಮ್ಮತಾರ. ಹತ್ತು ಇದು ಕಬ್ಬಿನ ಶಪ್ಪಿನ ಸಿಕ್ಕರೆ ಸಿಕ್ಕಿ ಸಿಗ್ಲಿಕ್ಕಿಲ್ಲ, ಅರ ಅರ ಉದ ಹೋದ ಹೋಗ್ಬಿಡು. ಒಟ್ಟರು ಇಂದ ಆಗೈತಿ. ಅದಕ್ಕೆ ದಯಮಾಡಿ ಒಂದು ನೀವೆಲ್ಲ ಏನಾಗ್ಬೇಕಂದ್ರೆ ಹಿಂಗೆ ಕೈ ಮಾಡೋದು ಹೋಗ್ಬೇಕು, ಹಿಂಗೆ ಕೈ ಮಾಡೋದು ಹೋಗ್ಬೇಕು ಮೊದಲು. ರಾಜಕಾರಣಿಗಳು ನಿಮಗೆ ದುಡ್ಡು ಕೊಡಕ್ಕೆ ಬಂದ್ರೆ ನಿಮ್ಮನ್ನ ಮೆಟ್ಟ ತೊಗೊಂಡ್ಬಿಡ್ತೀವಿ ಅಂತ ಹೇಳ್ರಿ, ಯಾಕೆ ಆಕತಿ ನೋಡೋಣ. ಒಟ್ಟರು ಗುಂಡ್ಯಾಗುಳಗತ್ತೆ, ಅವ್ರಿಗೆ ಕೈ ಕೊಟ್ಟಲ್ಲಿ ರೊಕ್ಕ ಇಸ್ಕೋತೇವಿ, ಅವ್ರಿಗೆ ಅವ್ರ ಹಾಕದಲ್ಲಿ ಹೋಟ್ ಹಾಕ್ತೇವೆ, ಎಂಟು ದಿನ ಹತ್ತೈದು ದಿನ ನಿಷೇಧ ಇರ್ತೇವೆ. ಅಲ್ಲ ಒಂದು ತಿಂಗಳು ಮೂರು ತಿಂಗಳು ನಮ್ಮನ್ನು ಮೇಯಿಸಿರ್ತಾರೆ. ಹೋತ ಕಡಿಯಾಕ ಹೋತ ಕಡ್ಕಡ್ ದನ ಕಡ್ದು ಮೇಯಿಸ್ತಾರ, ತಿಂತೇವಿ, ನಿಷೇಧಾಗ ಹೋಟ್ ಹಾಕ್ತೇವಿ. ಕೇಳ ಹೇಳೋರು ಇಲ್ಲ, ಕೇಳೋರಿಲ್ಲ. ದಯಮಾಡಿ ಹಂಗೇನೂ ಆಗಬಾರ್ದು. ಇನ್ನು ನೀವೆಲ್ಲ ರೈತರು ಎಚ್ಚೆತ್ಕೋರಿ. ಯಾವ್ರಿಗೆ ಇವ್ರಿಗೆ ಏನು ಸಾಲ ಮಾಡಿಬೇಡ, ನಿಮ್ಮ ಭೂಮಿಯಾಗ ನೀವು ದುಡ್ರಿ, ನಿಮ್ಮ ಭೂಮಿ ತಾಯಿ ನಿಮ್ಗೆ ಬೇಡಿದ್ರೆ ಕೊಡ್ತಾಳೆ. ಮತ್ತು ಈ ಯಾರು ಬೆನ್ನತ್ತಾರ ಹೋದ್ರೆ ಯಾರು ಏನು ಕೊಡಂಗಿಲ್ಲ, ಯಾರು ಏನು ತೊಗೊಳಂಗಿಲ್ಲ. ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ, ನಡಿಲಾರ್ದ ಊರು ಬರಂಗಿಲ್ಲ, ಮಳೆ ಆಗ್ಲಾರ್ದ ಭೂಮಿ ಹಸಿ ಆಗಂಗಿಲ್ಲ. ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಗಾಗಂಗಿಲ್ಲ. ಇದೇ ಒಂದು ಬದುಕ. ಅದಕ್ಕೆ ಕ ಎಲ್ಲ ಎಲ್ಲ ಏನು ಹೇಳಿದ್ರು ಅಂದರು ಇಟ್ಟೋತಕ ಎಲ್ಲರೂ ಭಾಳ ಚಂದ ಹೇಳ್ಯಾರ. ಇನ್ನು ನಮ್ಮ ಕಣ್ಣೇರಿ ಅಪ್ಪಾರ ಮಾತು ಕೇಳ್ಬೇಕಂತ ಕೂತೇವಿ. ಯಾಕಂದ್ರೆ ನಾವು ಹೇಳ್ತಿದ್ದೇವೆ, ನಾವು ಬಿಟ್ಕೊಟ್ಟು ಹೋಗೋರು ಅಪ್ಪಾರ ಅದರತ್ತು ಗಟ್ಟಿಯಾಗಿ ಕೂತೇವಿ ಇಟ್ಟು ಎಲ್ಲ ಮಂದಿ. ಅವ್ರು ಇಲ್ಲಿಗಾರ ಯಾರು ಗಟ್ಟಿ ಕುಂದಿರ್ತಿದ್ದಿಲ್ಲ. ಅದಕ್ಕೆ ನಾನು ಮಾತಾಡಕ್ಕೆ ಹಚ್ಚಿ ನಾವು ಒಂದು ಎರಡು ತಪ್ಪು ಮಾತಾಡಿದ್ವಿ, ಏನೇ ಮಾತಾಡಿ
ಒಂದು ಹಾಡ ಅನ್ರಿ, ಹಂತಿ ಪದ ರೀ.
ಹಾಡ್ಯಾ.
ಅನ್.
ಹಾಂ ಹಾಂ. ಕಣಯಾರ ಕಡದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತೇರಿ ಮೇಟಿ ಜಡದಾರು, ಈ ಊರ ಮುತ್ತೈದರು ಬಂದ ಮುರಿದಾರು, ಹಂತಿಯ ಹೊಡೆಯವರು ಹಂಚಿಕಿ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾಕುಡದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲೆಯಾಗ ಬೆಂಕಿರ್ಲಿ, ಬಿಂಕಿರ್ಲು ನಿಮ್ಮ ಮಣದಾಗ, ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ, ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು. ಅಕ್ಕ ಅಚ್ಚಿ ಒಣೆ ಲಕ್ಷ್ಮಿ ಈಚಿಗ್ಯಾಕೆ ಬಂದಳು, ಅಚ್ಚಿ ಹೊಲ ಲಕ್ಷ್ಮಿ ಈಚಿಗ್ಯಾಕೆ ಬಂದಳು, ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಳು, ಯಾಕೋ ಬಸವ ಮೆಲ್ಲಕ್ಕ ನೆಡುತ್ತೇವು, ಕಣಕೆಲ್ಲ ರಾಶಿ ಮೊಣಕಾಲಿಗೆ ಬತ್ತು. ಹಂತಿ ಹೊಡ್ತಿದ್ರು ಅವಾಗ ಬೆಳ್ಳ ಬೆಳ್ತಾನ ಹಾಡಿ. ಈಗ ಯಾರು ಹಾಡಿ ಅವಳ ಹೊಲಕ್ಕ ಮಿಷನ್ ಹಚ್ಚಿ ಬಿಟ್ಟೈತಿ ಮ್ಯಾಳ ಹೊಲನ ಮಿಷನ್ ಅದು ಏನೇ ಪಜಿತ್ ಪಾವೇಲೈತಿ, ಹಾಗೆಲ್ಲ ಆಗೈತಿ. ಆದ್ರೆ ಇನ್ನೇನು ಮಾಡಂಗಿಲ್ಲ, ನಮ್ಮ ಅಳತಿ ಮೀರಿ ಹೋಗೈತಿ, ಕೈಯನ್ ಜಾರ ಚಾದರ್ ಜಾರಿ ದೂರ ಹರ್ಕೊಂಡು ಹೋಗೈತಿ. ಇನ್ನು ನಮ್ಮ ಸಿಕ್ಕರೆ ಉಳಿತ್ರಿ, ಪುಣ್ಯ ಬಂದು ಉಳ್ತತಿ. ಅದಕ್ಕೆ ನನಗೊಂದು ಹಾಡ ಅಂತ ಹೇಳ್ತ ಹೇಳಿದ್ರು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು, ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವೆ ನಮ್ಮ ದೇವರು. ನಾವು ಹೌದಂದ್ರೆ ಹೌದಂತಾವು, ನಾವು ಅಲ್ಲಂದ್ರೆ ಅಲ್ಲಂತಾವು, ನಕ್ಕರೆ ನಮಗೂಡ ನಗ್ತಾವು, ಅತ್ತರ ನಮಗೂಡ ಅಳ್ತಾವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ನಾವು ಬೈಲಾಗಿಟ್ಟಾರ ಬೈಲಾಗಿರ್ತಾವೆ, ಗುಡಿಯಾಗಿಟ್ಟಾರ ಗುಡಿಯಾಗಿರ್ತಾವೆ, ಮಸೀದಿಯಾಗಿಟ್ಟಾರ ಮಸೀದಿಯಾಗಿರ್ತಾವೆ, ಚರ್ಚ್ನಾಗಿಟ್ಟಾರ ಚರ್ಚ್ನಾಗಿರ್ತಾವೆ. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ನಾವು ಈ ಬತ್ತಿ ಹಚ್ಚಿದಾರೆ ಈ ಬತ್ತಿ ಹಚ್ಕೋತಾವೆ, ನಾವು ಕುಕ್ಮ ಹಚ್ಚಿದಾರೆ ಕುಕ್ಮ ಹಚ್ಕೋತಾವೆ, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವೆ, ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವೆ. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರೆ ಉಣ್ತಾವು, ನಾವು ಕುರಿ ಕ್ವಾಣಕ್ಕೆ ಹೋದ್ರೆ ತಿಂತಾವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ಈ ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವ್ರ ಕೈ ಬಿಟ್ಟೇವು, ಇಲ್ಲದ ದೇವ್ರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ಎಷ್ಟಕ್ಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವರಾಗ್ಯಾವ, ಯಾರೂ ಸುದ್ದಾಗಿಲ್ಲ. ಊರು ತುಂಬ ಸಾಲೆ ಆಗ್ಯಾವ, ಯಾರೂ ಸುದ್ದಾಗಿಲ್ಲ. ದಿನ ಊರಾಗ ಹತ್ತು ಪುರಾಣ ಹೇಳ್ತಾರ, ಯಾರೂ ಸುದ್ದಾಗಿಲ್ಲ. ಒಟ್ಟು ಕೇಳೋದು, ಊಟ ಮಾಡೋದು, ಗಂಗಾಳ ಗಪ್ ಮಾಡೋದು, ಹೋಗಿಬಿಡುದು. ಪುರಾಣಕ್ಕೆ ಬರ್ತಾರೆ, ಗಂಗಾಳ ಗಪ್ ಮಾಡಕ್ಕೆ ಬಂದಿರ್ತಾರೆ ಪುರಾಣಕ್ಕೆ. ಅದೇನು ಕೇಳಬೇಕು, ಪುರಾಣ ಹೆಂಗತ್ತೆ, ಭಾಳ ಚಲೋ ಇತ್ತ, ಏನು ಏನು ಭಾಳ ಪುರಾಣ ಇತ್ತ, ಏನು ಏನು ಹೇಳಿದ್ರು ಏನಿಲ್ಲ, ಅವರೆಲ್ಲ ಹೇಳಿದ್ರು, ನಾ ಅಲ್ಲಿ ಊಟ ಮಾಡ್ಕೊಂಡು ಬಂದ್ಬಿಟ್ಟೆ. ಪುರಾಣ ಹೇಳಿದ್ರೆ ಹೇಳಿದ್ರೆ ಅಂತ ಬಿಡ್ತಾರೆ. ಯಪ್ಪ, ಇಂಥರಾಗ ಇನ್ನು ಎಷ್ಟು ಎಷ್ಟು ವರ್ಷ ಹೇಳೋದು. ಸರ್ವಜ್ಞನು ಹಿಂಗೆ ಹೇಳಿ ಹೇಳಿ ಸತ್ತು ಹೋತ, ಕನಕದಾಸನು ಹೇಳಿ ಹೇಳಿ ಹಿಂಗೆ ಸತ್ತು ಹೋತ, ಪುರಂದರದಾಸ ತಂಬೂರು ಹಿಡಿದು ಬಾರಿಸಿ ಬಾರಿಸಿ ಅವ್ರು ಗಪ್ಪಾದ್ರ, ಸಿದ್ದೇಶ್ವರ ಅಪ್ಪಗಳು ಹೇಳಿ ಹೇಳಿ ಅವರು ತಣ್ಣಗಾಗಿ ಹೋಗ್ಬಿಟ್ರು. ಮತ್ತು ಇಬ್ರಾಹಿಂ ಸುತ್ತಾರ ಅದು ಹೇಳಿ ಹೇಳಿ ಹಂಗೆ ಹೋತು. ನಾವು ನಾವು ಹಂಗೆ ಇಟ್ಟು ಬಗಳಿ ಗುಡ್ಡಕ್ಕೆ ನಾಯಿ ಬಗಳಿ ಬ್ಯಾಸೊತ್ತು ಮಾಡ್ಕೊತತ್ತಲ್ಲ, ಹಂಗೆ ನಮ್ದೆಲ್ಲ ಬಾಯಿ ಗುಡ್ಡಕ್ಕೆ ಬಗಳಿದ ನಾಯಿ ಗೂದ ಹ್ಯಾ ಸತ್ಯತ್ತ, ಹಿಂದ್ಕ ಒಂದು ನಾಯಿ ಹಿಂಗೆ ಸತ್ಯತ್ತ, ಕಡ್ಕೊಳ್ಳೋ ನಾಯಿ ಎಡ್ತಾಗ ಸತ್ಯತ್ತ. ನಮ್ಮ ಬಾಳೆ ಹಿಂಗೆ ಆಗೈತಿ. ನಾವು ಹೇಳೋದನ್ನ ಹಿಡ್ದೈತಿ, ಜನ ಮಾಡೋದನ್ನ ಹಿಡ್ದೈತಿ. ನೀವು ಹೆಂಗೆ ಹತ್ತೀರಿ, ನಾವು ಹಂಗೆ ಅನ್ಕೋತ ಹೋಗಿಬಿಡ್ತೇವೆ. ಇನ್ನು ಏನು ನಡೆಯಂಗಿಲ್ಲ. ನಮ್ಮ ಬಾಳೆ ಏನಾಗೈತೆ ಅಂದ್ರೆ ನೀಲಾಕ ನೀರಾಗ ನಾಯಿ ಕುಣಿ ಕಾಲು ಬಡ್ದು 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 ಗಪ್ ಬಡ್ದು ಕಣ್ಣು ಮುಚ್ಚಿ ಹೋಗಿಬಿಡ್ತತ್ರ, ಹಂಗಾಗಿ ಬಿಟ್ಟೈತಿ. ಮುಂದೆ ಬರೋರು ಏನಾರ ಚೆಂದಾಗಿ ಮಾಡಲಿ. ನಾವೊಂದು ಮಾತು, ಅಪ್ಪಾರ ಒಂದು ಮಾತು ಅವರು ಈ ಘಟಪ್ರಭಾಕ್ಕೆ ಬಂದಾಗ ಸಿದ್ದೇಶ್ವರ ಅಪ್ಪಗಳು ಅಂತೇಳಿ ಒಂದು ಮಾತನ್ನು, ದಡ್ರಿಗೆ ಧೈರ್ಯ ಬಾಳತ್ತ, ಶಾನ್ಯಾರಿಗೆ ಸಂಶಯ ಬಾಳತ್ತ. ನಾ ಅಪ್ಪಾರಿಗೆ ಒಂದು ಮಾತು ಹೇಳಿದ್ದೆ. ಎಂಥ ಮಾತು ಅಂದ್ರೆ ಅವ್ರ ಅಪ್ಪಾರು ಬರ್ದೈತ ಬರ್ತಾರಂತೇಳಿ ನಾನು ಅಜ್ಜಾರು ಅಲ್ಲೇ ನಿಂದಿಸ್ಕೊಂಡಿದ್ರು ಅವತ್ತ. ಯಪ್ಪಾರ ಇಷ್ಟು ವರ್ಷ ಪುರಾಣ ಹೇಳಿದ್ರಿ ಯಪ್ಪಾರ, ಏನಾರ ಸುಧಾರಣೆ ಆತೇನ್ರಿ ಸಮಾಜ ಆತನ್ನಿ ಸಿದ್ದೇಶ್ವರ ಅಪ್ಪಗಳಿಗೆ. ಸುಳ್ಳು ಹೇಳುದಿಲ್ಲ ನಾ ಈ ಮಾತು. ಅವ್ರೊಂದು ಮಾತು ಹೇಳಿದ್ರು ಶಾಣ್ಯಾರವರು, ಒಂದು ಮಾತು ಹೇಳಿದ್ರು, ಸಿದ್ದಪ್ಪ ಅಲ್ಲೇ ಹೊಲಸು ಬಿದ್ದತ್ತ, ಅಲ್ಲಿ ಕಸ ಕಸಬಾರಿಗೈತಿ, ಅದನ್ನ ಹಸನು ಮಾಡ್ಕೊಂಡು ನಾವು ಕೂತೇವು, ಮುಂದೆ ಬರೋರು ಹಸನು ಮಾಡ್ಕೊಂಡರ ಕುಂದ್ರಲಿ, ಬೇಡ ಅದ್ರಾಗರ ಕುಂದ್ರಲಿ ಅವ್ರು ಹೇಳಿದರು. ಅವ್ರು ಹೇಳಿದರು. ಅದಕ್ಕೆ ಯಪ್ಪ ಇನ್ನು ಮುಂದೆ ಅವ್ರು ನಿಮಗೆ ಇದನ್ನ ಚಲೋ ತಂಗೆ ಮಾಡಿ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿರಿ, ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ. ನಾವು ನೋಡಿದೆ ಇವತ್ತು ಗುಡಿ ನೋಡಿದ್ದು ಒಂದು ನನಗೆ ಭಾಳ ಪುಣ್ಯ ಐತಿ. ನಾನು ಇಲ್ಲಿ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗುತ್ತೇನೆ. ಯಾಕಂದ್ರೆ ಅದ್ಭುತ ಗುಡಿ ಕಟ್ಟಿರಿ. ಆ ಹಂಪಿ ಹಂಪಿ ಅವಾಗ ಹಂಪಿಯಾಗ ಏನೋ ಇತ್ತೇನೋ ಇಲ್ಲ ಇಲ್ಲ ಹಂಪಿ ಅಪ್ಪನಂತ ಗುಡಿ ಮಾಡಿರಿ. ನಿಮ್ಗೆಲ್ಲರಿಗೂ ಶರಣಾರ್ಥಿ ಹೇಳ್ತಾನೆ. ಆ ಗುಡಿ ಕಟ್ಟಿರಿ, ನಮ್ಮ ಪೂಜ್ಯರ ಅಪ್ಪನ ಇವತ್ತು ಇಲ್ಲಿ ತಂದು ಕೂಡ್ಸಿರಿ. ಇವರಿಂದ ಒಂದಿಷ್ಟು ಜನ ಪಾವನ ಆಗಲಿ, ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದಿಷ್ಟು ನಾವು ಪಾವನ ಆಗೋಣ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಹಚ್ಚಿ ತಾವೆಲ್ಲ ದೇವ್ರ ಗತಿ ಕೂತಿರಿ. ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ್ನ ತಿರ್ಕೊಳಕ್ಕೆ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರ ಮರ ಮರಗಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಸೆವಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಬಿದ್ರಿ ಸಿದ್ಧನ ಮಾತು, ಈ ಸಭಾದಾಗ ವಾಟ್ಸಾಪ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಹಚ್ಚಿ ತಮಗೆಲ್ಲ ಒಂದು ಅವಕಾಶ ಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ karnataka.
ದೇಶಿ ಸಂಸ್ಕೃತಿಯ ಸೊಬಗನ್ನು ಅರ್ಪಿಸಿರುವ.
ಯಾರು ಯಾರು ಹಿಡಿಯವಲ್ರು. ಏನು ನೋಡಿ ಕೇಳ್ತೇವೆ, ಜನ ನೋಡ್ತೇವೆ, ಅವ್ರು ನೀವ್ರು ಬೇವ್ತಾರೆ, ಇವ್ರನ್ನ ಅವ್ರು ಬೇವ್ತಾರೆ, ನಿಂಬುದು ಬೈಲಿಗೆ ತಗೋತೇವೆ, ನಿಂಬುದು ಬೈಲಿಗೆ ತೆಗೋತೇವೆ, ನಮ್ಮದು ಯಾರು ಬೈಲಿಗೆ ತೆಗಿಯೋರು ನಾವು ನೀರಾಗ ಮುಳುಗಾಕತ್ತೀವಿ, ಅವ್ರು ತೆಗಿಯಾಕ ಹೊಟ್ಟಾರ ಅವ್ರು ಒಟ್ರು. ನಾವು ರೈತರು ನೋಡೋರು ಯಾರು? ರೈತರು ನೋಡೋರು ಯಾರು ಅಂದರೆ ಒಂದು ಪರಮಾತ್ಮ. ಪರಮಾತ್ಮ ಒಬ್ಬನ ನಮ್ಮನ್ನು ನೋಡೋ, ಅವನಿಂದ ನಾವೆಲ್ಲ ಉಳಿಬೇಕು, ಬಾಳ್ಬೇಕು. ಇನ್ನು ಉಳ್ದವ್ರಿಂದ ಯಾರಿಂದ ಏನೂ ಆಗೋದಿಲ್ಲ. ಇವ್ರು ಒಟ್ಟು ನಮ್ಮ ಗಂಟೆ ಗಪ್ ಮಾಡಿ ನಮ್ಗೆ ಟೊಪ್ಪಿಗೆ ಹಾಕಿ ಹೋಗಿಬಿಡ್ತಾರೆ, ಏನೂ ಇಲ್ಲ. ಇವ್ರು ಹಂಗೆ ಮಾಡ್ತೇವೆ, ಹಿಂಗೆ ಮಾಡ್ತೇವೆ, ಇಟ್ಟದ್ದು ಮಾಡ್ತೇವೆ, ಹಿಡ್ದಂಗೆ ಮಾಡ್ತೇವೆ, ನಿಮ್ದು ನಿಮಗೆ ಇಲ್ಲಂಗೆ ಮಾಡ್ತೇವೆ ಅಂತ ಹೇಳಿಬಿಡ್ತಾರೆ.
ಹೋಗಿ ಹೇಳಿದ್ರಲ್ಲ, ಇದ್ದು ಸಾಕ ಇದ್ದು ಸಾಲ್ಯಾಗ ಮಾಸ್ತರ್ಗಳು ನೌಕರಿ ಪಗಾರ ಕೊಡೋರಿಲ್ಲ, ಅವು ಭಿಕ್ಷಾ ಬಿಡಕತ್ಯಾವು. ಸಾಲಿ ಕಲ್ತು ಹುಡುಗರು ಹಾಳಿ ಹಿಡ್ಕೊಂಡು ಅವು ಅಡ್ಡಾಡಕತ್ಯಾವು. ಅವಕ್ಕೆ ನೌಕರಿ ಸಿಗುವಲ್ದು, ಹುಡುಗಿಯರಿಗೆ ಗಂಡ ಸಿಗುವಲ್ಲ, ಹುಡುಗ ಹೋಗೈತಿ ಹುಡುಗಿ ಹೋಗೈತಿ. ಏನು ಸಾಲಿ ಕಲ್ತು ಏನು ಮಾಡೋದೈತಿ? ಏನು ಸಾಲಿ ಕಲ್ತು ಏನು ಮಾಡೋದೈತಿ? ಭೂಮಿಯಾಗ ದುಡಿಯಾಕ ಬರವಲ್ದು, ಹೆಣ್ಣು ಹುಡುಗಿಯರ್ ಗಂಡು ಹುಡುಗರು ಲಗ್ನ ಆಗವಲ್ರ. ನಾನು ನನ್ನ ಮನಸ್ಸಿಗೆ ಬಂದವ್ರು ಮಾಡ್ಕೋತೀವಿ ಅಂತಾರ. ಜಾತಿ ಅವ್ರು ನಡಿವಲ್ದು, ಕುಲ್ಲವ್ರು ನಡಿವಲ್ದು, ಹಿರಿಯವ್ರು ನಡಿವಲ್ದು, ಯಾರ್ಯಾರ್ದು ನಡಿವಲ್ದು. ಇದು ಹೆಂಗೆ ನಡಿಬೇಕಿನ್ನ? ಇದನ್ನ ನಡೆಸೋರು ಯಾರು? ಇದನ್ನ ನಡೆಸೋರು ಯಾರು? ಒಂದಿವ್ಸ ಮಂದಿ ಉದ್ದ ನಂಗಿ ಹಾಕೊಂಡ ರಾಜಕೀಯ ಮಾಡಕತ್ತಿ, ರಾಜಕೀಯ ಅವ್ರನ್ನ ಬೆಂಡ ಹಚ್ಚಿ ಕತ್ರಿ ತಗೊಂಡು ಅವ್ರು ಹೊಂಟಾರ, ಕತ್ರಿ ತಗೊಂಡು ಅವ್ರು ಹೊಂಟಾರ. ಮತ್ತೆ ಗಳಕ್ ದಗದಕ್ಕೆ ಹೋದವ್ರು ಬೆಣ್ಣ ಹತ್ತಿದ್ದ ದುಡಿಯಾಕ ಬರ್ತಾರ, ಅವ್ರದ್ದು ಭೂಮಿಯಾಗ ದುಡಿಯವಲ್ರು ತಾ ಪಗಾರ ಅಂತಾರ. ಅವ್ರು ದುಡಿಯಾಗ ಭೂಮಿಯಾಗ ದುಡಿವಲ್ರು ಪಗಾರ್ತಾ ಅಂತಾರ. ಅವ್ರದ್ದು ಹಂಗ ಗಂಡ್ರ ಮನೆಗೆ ಹೇತು ಹುಡುಗಿ ಬರೋಳು, ನನಗೆ ಪಗಾರ ಕೊಟ್ಟು ನಾನು ಅರ್ಧ ಪಾಲ ಕೊಡತ್ತ ಕೋರ್ಟ್ನಾಗ ಹಾಕಿ ಹೋಗ್ಕಾಳ. ಯಾರು ಹೇಳೋರು ಇಲ್ಲಿ ಇದಕ್ಕೆ? ಇದು ನಮ್ಮ ರೈತರು ಏನಾಗೈತಿ ಅಂದ್ರೆ ಆಸರಿಲ್ಲದ ಕೂಸಾಗೈತಿ. ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರ, ರೈತಗೆ ಯಾರು ಹೆಣ್ಣು ಕೊಡುವಲ್ರ. ಯಾಕೆ ಕೊಡಲ್ಲ ಅಂದ್ರೆ ಕೇಳ್ಬೇಕು ಒಂದಿಲ್ಲ. ಯಪ್ಪ ನಮ್ಮ ಹುಡುಗಿ ಸಾಲಿ ಕಲ್ತತಿ, ಒಂದು ನಾಲ್ಕು ದುಡ್ಡು ಹೋಗಲಕ್ಕ ಆ ನೌಕರಿ ಅವ್ನು ಕೊಡ್ತೇವೆ. ಏನಿದೆಲ್ಲ ಅವಾಗ ನೌಕರಿ ಸಿಗುವಲ್ಲ, ಇವ್ರಿಗೆ ಗಂಡ ಸಿಗುವಲ್ಲ, ಅಪ್ಪ ಅವನು ಹುಚ್ಚು ಬಿಡುವಲ್ಲ. ಯಾರು ಮಾಡಬೇಕು? ಇನ್ನೇನಾದ್ರೂ ನಮಗೆ ದಾರಿ ತೋರಿಸ್ಬೇಕಾಗಿದ್ರೆ ನಮ್ಮ ಕಣ್ಣೇರಿ ಮಠದ ಅಪ್ಪಗಳು ಬಂದಾರ ಇವತ್ತ, ಅವರ ಒಂದು ನಮಗೆ ದಾರಿ ತೋರಿಸ್ಬೇಕು. ಇನ್ನು ಮಂದಿ ಎಲ್ಲ ಏನು ಬಂದೈತೆ ಅಂದ್ರೆ ರೈತರಿಗೆ ಹೆಣ್ಣು ಕೊಡುವಲ್ರಿ, ದುಡಿಯೋರ್ಗೆ ಹೆಣ್ಣು ಕೊಡುವಲ್ರಿ. ಮತ್ತಿನ್ನ ಏನು ಅದು ಎಂಥದ್ದು ಭಾಳ ಫಜೀತಿ ಆಗೈತಿ. ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡಾರು ಒಕ್ಕಲಿಗರು. ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ಒಲಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಬಸ್ ಭೂಮಿಗೆ ಅಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದಾರು. ಭಾವಶುದ್ಧ ರೈತರು ಬಾವಿ ಕ್ಯಾರಿ ಕಡಿಸಿದಾರು, ಬಾಳಿ ಬದನಿ ಕಬ್ಬು ಮೊದಲಾಗಿ ಹಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು, ರೈತರ ಕಬ್ಬದಿಂದ ಸಕ್ರೆ ಫ್ಯಾಕ್ಟ್ರಿ ಆದವು ತಯಾರು. ಲಕ್ಷ್ಮೀ ಹತ್ತಿ, ಅಪಲಂಡ ಹತ್ತಿ, ಜೈ ಜಯ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕು ಇಲ್ಲದ ದುಡಿಯವರು ಅಕ್ಕಂಡ ಭಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು, ಅದ ನೂಲು ತೆಗೆದ ಸುದ್ದ ಕಾದಿ ನೇದಿದ್ದರು.
ನಾ ಹೆಚ್ಚ ನೀ ಹೆಚ್ಚ ಕಲ್ವೀಗ ಹೆಚ್ಚನ್ನು ಲೌಕಿಕರು, ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು, ರೈತರ ಅನ್ನದಿಂದ ಇವರು ಎಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾನ ಮರ್ತು ನಾವು ಹಾಡುವುದಲ್ಲ, ನತ್ತಿಗಾಗಿ ಪತ್ತರ್ನ ಹುಡುಕಾವರು, ಮೂಗ ಇಲ್ಲದ ನತ್ತು ಯಾವಲ್ಲಿಡುವವ, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು. ಯಪ್ಪ, ಇವತ್ತ ನಾ ಪೂಜ್ಯರಿಗೆ ಒಂದು ಮಾತು ಏನು ಬೇಡ್ಕೋತೀನಿ ಅಂದ್ರೆ, ಎಲ್ಲ ಕಡೆ ಅಡ್ಡಾಡಿ ನೋಡಿದ್ದೆ, ದಿಕ್ಕು ದಿವಾಳಿ ಆಗೈತಿ, ಹದ್ದ ಹಡ್ಡಲಿಗೆ ಹರಿದು ಪ ಇಟ್ಟು ಹಿಡ್ಕೊಳಕ್ ಬರ್ಲಂಗೆ ಆಗಿಬಿಟ್ಟೈತಿ, ಚಾದರ ಕಿತ್ಕೊಂಡು ಕಿನಾರಾಗೈತಿ. ಈ ಕಾಡಿ ತೆಳಾಕ್ ಹೊಕ್ಕೆವು ಉಳ್ಳಾಗಡ್ಡಿ ಇದು ಸುರ್ಪಾಣ ಇದನ್ನ ಹಾಕ್ಬಿಡ್ತಾರೆ. ಈ ಕಾಡಿ ಹೊಕ್ಕೆವು ಒಟ್ಟು ತೊಗರಿ ಹಾಕ್ಯಾರ, ಈ ಕಾಡಿ ಬರ್ತೇವು ಕಬ್ಬು ಹಾಕ್ಯಾರ. ಒಬ್ಬರ ಒಂದು ರೈತರ ಮನ್ಯಾಗರ ಒಂದು ಹತ್ತೆಂಟು ಚೀಲ ಜೋಳ ಗಡಂಚಿ ಮ್ಯಾಗದಾವ, ಗಡಂಚಿ ಅಂತೂ ಇಲ್ಲ ಇಲ್ಲ, ಗಡಂಚಿ ಇಲ್ಲ, ಹಾಗೇ ಇಲ್ಲ. ನಾವು ರೈತರ ಅಂತ ಹೇಳ್ತೇವೆ, ರೈತರು ರೈತರ ಮನ್ಯಾಗ ನಾಲ್ಕು ಎತ್ತು ಬಂದೋಬಸ್ತ್ ಅದಾವ, ಅವು ಇಲ್ಲ. ಒಟ್ಟು ಟ್ಯಾಕ್ಟರ್ ತೊಗೊಂಡು ಬಡಿಯಾಕತ್ತೇವು, ಗೊಬ್ಬರ ಇಲ್ಲ ಇಲ್ಲ. ನಾವು ಮೊದಲು ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂಥ ಚಂದ ಬಿತ್ತಿದ್ರು ನಮ್ಮ ರೈತರಂದ್ರೆ, ಪೀಕ್ ಬದ್ಲಿ ಮಾಡ್ತಿದ್ರು. ಈ ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಜೋಳ ಹಾಕುವುದು, ಜೋಳ ಹಾಕಿದ ಹೊಲಕ್ಕೆ ಸುರ್ಪಣೆ ಹಾಕುವುದು, ಸುರ್ಪಣೆ ಹಾಕಿದ ಹೊಲಕ್ಕೆ ಗೋಧಿ ಹಾಕೋರು. ಪೀಕ್ ಬದಲು ಮಾಡ್ತಿದ್ರು. ಪೀಕ್ ಬದಲು ಮಾಡಿ ಭೂಮಿ ಬೆಳುತ್ತಿದ್ರು, ಭೂಮಿ ಬೆಳುತ್ತಿದ್ರು, ಹೆಂಡಿ ಗೊಬ್ಬರ ಹಾಕ್ತಿದ್ರು. ಮನ್ಯಾಗ ಹತ್ತೆಂಟು ದನಕರ ಇರ್ತಿದ್ವು, ಆ ದನಾನೂ ಇಲ್ಲ, ಕರಾನೂ ಇಲ್ಲ. ಇವು ಎಲ್ಲ ಪಾಕಿಟ್ದನ ಹಾಲು ತೊಗೊಂಬಂದು ಚಹಾ ಮಾಡ್ಕೊಂಡು ಕುಡಿಯಾಕತ್ತೈತಿ ಮಂದಿ. ರೈತರ ಮನ್ಯಾಗ ಪ್ಯಾಕೆಟ್ದಲ್ಲಿ ಹಾಲು ತರ್ತಾವ. ಯಾಕಂತ ಕೇಳಿದ್ರೆ ರೈತರ ಮಕ್ಕಳು ನೋಡ್ತೀನಿ ಅಲ್ಲೆಲ್ಲ ಸಾಲಿ ಕಲ್ ಸಾಲಿ ಕಲ್ತು ಕಲ್ತ ಯಪ್ಪ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ. ಕರೆ ಅಂದ್ರೆ ಪೂರ ಹಾಳಾಗೈತಿ. ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ, ನಮ್ಮ ಗ ಗಾಂಪಡ ಮಂದಿಲಿಂದ ಏನೂ ಆಗಿಲ್ಲ. ಅದು ನಿಜವಾಗ್ಲೂ ಹಂಗೆ ರತ್ನ ಹಂಗೈತಿ, ಗಟ್ಟಿ ಬಂಗಾರ ಹಂಗೈತಿ. ಕಲ್ತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ. ಇದನ್ನ ಮೊದಲು ನೆಪನಾಗ ಇಟ್ಕೋರಿ. ಮೊದಲು ನನ್ನ ಕಳಿಸಿ ನನ್ನ ನಿಮ್ಮ ನೀವು ಬಂದು ಹೇಳ್ತೀನಿ, ನಾ ಇಟ್ಟು ಮಂದಿ ನಿಂತು ಮಾತಾಡ್ತಿಲ್ಲ. ನನ್ನ ಮಗಗೆ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವ್ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು. ಕರ್ಕೊಂಡು ಹೋದಾಗ ಶಂಕರ್ ಬಿದ್ರಿ ಅವರು ಒಂದು ಮಾತು ಹೇಳಿದ್ದ, ಬಿದ್ರಿ ಏನು ಯಾಕೆ ನೀ ಬಂದಿ ಅದು ಹೇಗ್ರಿ, ನಾವು ಒಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ಅವತ್ತು ಪೊಲೀಸ್ ಮಾಡ್ತಿದ್ರು. ನಾ ಏನು ಮಾಡಿದ್ನಿ, ಯಪ್ಪ ದೇವ್ರ ನನ್ನ ಮಗ ನೌಕರಿ ಹತ್ತಬಾರ್ದು ಅಂದೆ, ನೌಕರಿ ಹತ್ತಬಾರ್ದಂದೆ. ಯಾಕಂದ್ರೆ ಒಂದು ನೌಕರಿ ಬಡ್ಗಿ ತಗೊಂಡು ನೀವು ಬರೀ ಹೆಂಡ್ತಿನ ಮಕ್ಕಳನ್ನ ಊರನ್ನ ಮಂದಿನ ಕಾಯ್ಕೋತ ಹೋಗ್ಕಾಣು, ನಮ್ಮ ಹೊಲ ಯಾರು, ನಮ್ಗೆ ಅನ್ನ ಯಾರು ಹಾಕೋರು, ಏನು ಮಾಡೋದು ಅದು. ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಚೀಲ ಜೋಳ ಬೀಳ್ತಾನೆ, ಒಂದು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ರೊಕ್ಕ ಬೀಳ್ತಾನೆ. ಅದ ನನಗೆ ನಾವು ಒಟ್ಟರು ಮನ್ಯಾಗ ಊಟ ಮಾಡ್ತೀವಿ. ದನ ಕರ ಹೆಂಡಿ ಹಿಕ್ಕಿ ಕಟ್ಟಿಗೆ, ನಾವು ಇವತ್ತಿಗೂ ಕಟ್ಟಿಗೆ ಒಲೆಯನ್ನ ಊಟ ಮಾಡ್ತೀವಿ. ಆದರೆ ಈಗ ಎಲ್ಲರ ಮನ್ಯಾಗ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದು ಸಿಲಿಂಡ್ರ್ ಬಂದು ನೀವು ನೋಡ್ಕೊರಿ, ಆ ಜಿರ್ಲಿ ಅದು ಭಾಳ ಹೆಚ್ಚಾಗ್ಯಾವ. ಎಲ್ಲರ ಮನ್ಯಾಗ ಜಿರ್ಲಿ ಆಗ್ಯಾವ, ಹುಳ ಹೆಚ್ಚಾಗ್ಯಾವ. ಅವು ಹುಳ ನೋಡ್ರಿ, ಅವು ಅವು ಮತ್ತು ಅವು ಹೊಡ್ಯಾಕ ಎಣ್ಣೆ ತರ್ಬೇಕು, ಯಾವ ಹೊಡ್ಯಾಕ ಎಣ್ಣೆ ತರ್ಬೇಕು. ಈಗೆಲ್ಲ ಬಿ ಬಿ ಪಾಕಿಟ್ದಾನ ಬೀಜಗಳು ಗೊಂಜಾಳಕ್ಕೆ ಹುಳ ಬೀಳಾಕತ್ಯಾವ. ಇವು ಗ್ವಾನ್ ಕೆಟ್ಟ ಮಂಡ ಬದಕದು ಗೊಂಜಾಳ ಅಂಥ ಬೆಳಕಿ ಇವತ್ತು ಹುಳ ಬೀಳಾಕತ್ಯಾವ, ಜ್ವಾಳಕ್ಕೆ ಹುಳ ಬೀಳಾಕತ್ಯಾವ. ಬರೀ ಎಣ್ಣೆ ಹೊಡೋದು, ಒಂದು ಗಾಡಿಗೆ ಎಣ್ಣೆ, ಗಾಡಿ ಹೊಡ್ಯಾವಾಗ ಎಣ್ಣೆ, ಮನಿಗೆ ಎಣ್ಣೆ, ಹೊಲಕ್ಕೆ ಎಣ್ಣೆ, ರೊಕ್ಕ ಕೊಟ್ಟು ಹಾದೈತಿ ನಮ್ದು ಒಟ್ಟದು ಗೋಣ್ಣಿ, ಒಟ್ಟು ರೊಕ್ಕನ ಆಗ್ಯಾವ. ಅದ ಏನು ಹೇಳ್ತೀನಿ ನಾ, ನೀವು ಭಾಳ ಮುಂದೋಗ್ಯಾವ, ನಾವು ಮುಂದೋಗಿ ಹೇಳ್ತಾರೆ. ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗ್ ಹೋಗಿದ್ರತ್ತ, ತುಡುಗು ಮಾಡಿದೆವು, ಏ ನಾವು ಅಟ್ಟು ತುಡುಗು ಮಾಡಿದೆವು, ನಾವು ಇಟ್ಟು ತುಡುಗು ಮಾಡಿದೆವು ಅಂತ ಬಂದು ರಾತ್ರಿ ನಾವಿನ ಕೂತು ತಿರ್ದ ತಿರ್ದಾರು, ಗಿಡಕ್ಕೆ ಕಟ್ಟಿದ ಹಗ್ಗ ಬಿಚ್ಚಿದಲ್ಲಿ ಬೆಳ್ತಕ್ಕ ಹಗ್ಗ ತಿರ್ದಿದ್ರು. ನಮ್ಮನ್ನ ಹಿಡಿಯವ್ರು ಯಾರು ಹತ್ತಿದ್ರು? ನಾವು ಒಟ್ಟರು ಅಂಥವ್ರಾಗ್ಯಾವ. ಈಗ ನಾವು ಶಾಣ್ಯಾರಾಗ್ಯಾವ, ದೊಡ್ಡವ್ರಾಗ್ಯಾವ, ಮುಂದೆ ಹೋಗ್ಯಾವ. ಎಲ್ಲಿ ಹೋಗ್ಯಾವ ಮರ್ಯ? ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ಮದು. ಯಾರು ದೊಡ್ಡವ್ರು ಇಲ್ಲ, ಒಟ್ಟರು ದಡ್ಡರಾಗ್ಯಾವ, ದಡ್ರ ಪೂರ ಏನೇನು ಇಲ್ಲ ಇಲ್ಲ. ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ. ಇವತ್ತು ನಿಮ್ಗೊಂದು ಮಾತು ಏನು ಹೇಳಿದ್ರೆ, ದಯಮಾಡಿ ನಿಮ್ಮೂರಾಗ ನೋಡ್ರಿ ನೀವು, ಅವ ಸಾಲಿ ಕಲ್ತಾವ ಹುಡುದಾರ ವಜ್ಜೆ ಆಗಿರ್ತೈತಿ, ಸಣ್ಣ ವಜ್ಜೆ ಇರ್ತೈತಿ, ಅವ್ನು ಹೆಣ್ಣು ಕೊಡ್ತೀನಿ ಅಂತಾರ. ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರ. ಅವ್ರ ಲಾಜಿಗೆಡುವ ನಾವು ಲಾಜಿಗೆಡುವ ನಮಗೆ ತಿಳಿವಲ್ಲಾಗೈತಿ. ಅಲ್ಲ ಎಟ್ಟು ರೀ ಅವ ದೀತ ಹತ್ತು ಮಂದಿಗೆ ನಿಂತು ಅನ್ನ ಹಾಕು ಸಾಯ್ಕ ಸಲು ಸರ್ದಾರ್ಗ ಹೆಣ್ಣು ಕೊಡಲ್ರ. ಇವು ಊರ್ ಲಪುಟ್ಟ ನೌಕರಿ ಮಾಡಿ ಕಿಸೆ ಕತ್ತರಿಸಿ ಇವು ನೌಕರಿಗೆ ಹೆಣ್ಣು ಕೊಡ್ತಾರೆ, ಇವು ಹೆಣ್ಣು ಕೊಡ್ತಾರೆ. ಏನು ಹನಿ ಹನಿ ಬಡ್ಕೊಳ್ದು ನಾವು. ಇದು ಈ ಹುಚ್ಚರ ಕೈಯಾಗ ಕಲ್ಲು ಕೊಟ್ಟು ಇದ್ರಿಗೆ ನಿತ್ತಂಗಾಗೈತಿ. ದಯಮಾಡಿ ನಿಮ್ಮ ಮಕ್ಕಳನ್ನ ಭಾಳ ಚ ಭಾಳ ದೊಡ್ಡವ್ರು ಮಾಡಕ್ಕೆ ಹೋಗ್ಬ್ಯಾಡ್ರಿ, ಭಾಳ ಶಾಣ್ಯವ್ರು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಹೆಣ್ಣು ಹುಡುಗರ್ನ ಭಾಳ ಅಟ್ಟ ಉದ್ದಂಗೆ ಕಲ್ಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ. ಹೆಣ್ಣು ಹುಡುಗರಂತೂ ಕೈಗೆ ಹತ್ತುವುದಿಲ್ಲ ನಿನ್ನ ಮುಂದೆ, ಭಾಳ ದೂರ ಹೋಗೈತಿ ಬಸ್ತಾನೆ. ಯಾರು ಹೇಳೋರಿಲ್ಲ, ಯಾರು ಕೇಳಾರ್ರಿ. ನಮ್ಮ ಪ ಪೂಜ್ಯ ಸ್ವಾಮಿಗಳು ಅವರು ಹೇಳಂಗಿಲ್ಲ, ನೀವು ಹೆಂಗತ್ತೀರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸ್ಬಿಡ್ತಾರೆ ಅವರು. ನೀವು ಹೆಂಗತ್ತೀರಿ ಹೆಂಗೆ ಅವ್ರು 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 ಹೋಗಿರ್ತಾರು. ಮತ್ತು ಶಾಲ್ಯಾಗ ಮಾಸ್ತರ್ಗಳು ನೀವು ಹೆಂಗದ ನೀವು ಕಲ್ತ್ರ ಕಲ್ರಿ, ಬಿಟ್ಟು ಬಿಡ್ರಿ, ನಿಮ್ಮ ಹಣಿ ಬರ್ರಿ, ನಮಗೇನು ಮಾಡ್ತಾ ಅವ್ರು ಗಪ್ಪ ಇರ್ತಾರೆ. ರಾಜಕೀಯ ಅವರು ಹತ್ತೈತ್ರಿ ಅವ್ರಿಗೆ ಹಚ್ಕೋರಿ, ನಿಮ್ಮ ಊರಿಗೆ ನೀವು ಹಚ್ಕೋರಿ, ಬೇಡ ಹಿಂದಿಗಡೆ ಬಂದು ಅವ್ರು ಯಾರು ಪೊಲೀಸರು ಕೊಟ್ಟು ಕಳಿಸಿಬಿಡ್ತಾರೆ ಅವರು. ಅವ್ರು ಹಂಗೆ ಇವ್ರು ಹಿಂಗೆ, ಮಾಸ್ತರ್ಗಳು ಹಂಗೆ. ತಾಯಿ ತಂದೆ ಸಿಕ್ಕ ಮಕ್ಳಿಗೆ ಹೇಳಲ್ರು. ಮಾಸ್ತರು ಅರ್ಬಿ ಉಟ್ಕೊಳ್ಳೋ ತೊಟ್ಕೊಳ್ಳೋದು ಹೇಳಲ್ರು. ನಮ್ಮ ಅಣ್ಣ ಒಂದು ಫಂಕ್ಷನ್ಗೆ ಹೋಗಿದ್ನಿ, ಫಂಕ್ಷನ್ಗೆ ಹೋದಾಗ ನೋಡಿದ್ನಿ ಹೆಣ್ಣು ಹುಡುಗಿಯರು ತುರುಬಿಲ್ಲ, ಹೆಣುಲಿಲ್ಲ, ಜಡಿ ಇಲ್ಲ, ಉದ್ದಕ ರಣಗುದ್ಲ ಬಿಟ್ಟಾರು. ಬೇಣು ಅವ್ರ ನೆಮಣ್ಯಾರು ಲವ್ಲ್ಯಾರು ಹಾಕೊಳ್ಳೋಂಥ ಗಗ್ರಿ ಹಾಕೊಂಡವು ಬಂದು ನಿಂತು ನೋಡಿದ್ನಿ. ಯವ್ವ ನಮ್ಮ ಊರು ಡೊಂಗರ್ ಸಾಬಣ್ಣ ದರ್ಗಾದಾಗ ದೇವ್ ಬಡ್ದವ್ರು ಇದ್ರಿ ಯವ್ವ ನಿಮ್ಮಂಗೆ, ಒಟ್ಟರು ಹಂಗೆ ಕಾಣಕತ್ತೀರಿ.